ಈಗ ಅಪ್ಡೇಟ್ ವರ್ಷ ನೀವು ಹೇಳಿದ್ರಿ 32 ವರ್ಷ ಆಯಿತು ಇಂಡಸ್ಟ್ರಿಲಿ ಅಂತ. ನೀವು ಫಸ್ಟು ಬಂದಾಗಲೂ ಇವಾಗಲೂ ಲಾಟ್ ಆಫ್ ಚೇಂಜಸ್ ಇದೆ. ಸೊ ಅಪ್ಡೇಟ್ ವರ್ಷನ್ಗಳು ತುಂಬ ಇದೆ. ಕಥೆಯಲ್ಲಿ ಅಪ್ಡೇಟ್ ಆಗಿರ್ಬೋದು, ಶೂಟಿಂಗಲ್ಲಿ ಅಪ್ಡೇಟ್, ಎಲ್ಲದರಲ್ಲೂ ಅಪ್ಡೇಟ್, ನಾವು ಅಪ್ಡೇಟ್. ಸೊ ಆ ಟೈಮಲ್ಲಿ ಅಂದರೆ ಈ ಟೈಮಲ್ಲಿ ಇದೆಲ್ಲ ವರ್ಕೌಟ್ ಆಗುತ್ತೆ ಅಂತ ಅಂದ್ಕೊಂಡು ಏನಾದರೂ ಒಪ್ಕೊಂಡ್ರೆ ಯಾವ ಥರ ಅಂತ ಸರ್?
ಏನೇ ಅಪ್ಡೇಟ್ ಆದರೂ ಎಮೋಷನ್ಸ್ ಯಾವತ್ತೂ ಒಂದೇ ಇರುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್ ಅಳು ಬರಬೇಕು ಅಂದಾಗ ಅಪ್ಡೇಟ್ ಆಗಿದ್ದೀವಿ ಅಂತ ಅದಕ್ಕೋಸ್ಕರ ಬೇರೆ ಥರ ಅಳಲ್ಲ, ಅದು ನ್ಯಾಚುರಲಾಗಿ ಅಳ್ತೀವಿ. ನಗಬೇಕು ಅಂದಾಗಲೂ ಅಷ್ಟೇ ನ್ಯಾಚುರಲ್ಲಾಗಿ ಹೃದಯ ಬಿಚ್ಚಿ ನಗ್ತೀವಿ. ಸೊ ಆ ಥರ ಒಂದು ಕಾನ್ಸೆಪ್ಟ್ ಇದು. ಇಲ್ಲಿ ನಾವು ಅಪ್ಡೇಟೆಡ್ ವರ್ಷನ್ ಅಂದರೆ ಏನು ಅಂತಂದರೆ, ಇವತ್ತು ನಾವು ಸೌಂಡಿಂಗಲ್ಲಿ ಇವಾಗ ಸೌಂಡ್ ಡಿಸೈನ್ ಮಾಡಿಸಿದ್ದೀವಿ. ಈ ಸೌಂಡ್ ಡಿಸೈನಿಂಗು ನನ್ನ ಮೂವಿಲಿ ಇದೆ ಫಸ್ಟ್ ಟೈಮ್ ಮಾಡಿರೋದು. ಸೊ ಅದು ಅಪ್ಡೇಟೆಡು. ಆಮೇಲೆ ಇದನ್ನು 33 ಡೇಸ್ ನೈಟ್ ಮಾಡಿದ್ದೀವಿ, ಕಂಟಿನ್ಯೂಸ್ ನೈಟೇ ಮಾಡಿದ್ದೀವಿ. ಸೊ ಅದು ಒಂದು ಅಪ್ಡೇಟೆಡ್ ವರ್ಷನು. ಈ ಸೌಂಡಿಂಗು, ಈ ಮ್ಯೂಸಿಕ್ಕು ಇದೆಲ್ಲ ನಮಗೆ ಈ ಪಿಕ್ಚರಲ್ಲಿ ಒಂದು ರೆಗ್ಯುಲರ್ ಫಾರ್ಮ್ಯಾಟಲ್ಲಿ ಇಲ್ಲದೆ ಬೇರೆ ಥರ ಇದೆ. ಅದಕ್ಕೆ ಪ್ರೊಡ್ಯೂಸರ್ಸು ಕಾರಣ, ಯಾಕಂದರೆ ಅವರು ಕೂಡ ಧೈರ್ಯವಾಗಿ ಈ ಥರದ್ದೆಲ್ಲ ಮಾಡ್ಬೋದು ಅನ್ನೋದು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗು, ಬೇರೆ ಲ್ಯಾಂಗ್ವೇಜಸಲ್ಲಿ ಈ ಪಿಕ್ಚರ್ಗೆ ಒಂದು ಕುತೂಹಲ ವ್ಯಕ್ತಪಡಿಸಿರೋದು ಯಾಕೆ ಅಂತಂದರೆ, ಈ ಥರ ಪಿಕ್ಚರ್ಸ್ ಬಂದಾಗ ಇದು ಎಲ್ಲ ಭಾಷೆಗೂ ಹೋಗುವಂಥ ಒಂದು ಚಾನ್ಸಸ್ ಇರೋದ್ರಿಂದ, ಈ ಕಾನ್ಸೆಪ್ಟ್ ಆಗಿರೋದ್ರಿಂದ ಈಗ ಸುಮಾರು ಜನ ಈಗ ಡಬ್ಬಿಂಗಿಗೂ ಕೂಡ ಕೇಳ್ತಾ ಇದ್ದಾರೆ.
ಯಾವ್ಯಾವ ಭಾಷೆಯಲ್ಲಿ ಬಂದಿದೆ ಸರ್ ಡಬ್ಬಿಂಗ್? ಯಾಕಂದರೆ ಆಪ್ಟ್ ಆಗುತ್ತಲ್ಲ ಸರ್ ಇದು, ದೇವರು ದೈವ ಎಲ್ಲ.
ಮೇಡಮ್,
ಸೊ ಯಾವ್ಯಾವ ಭಾಷೆ?
ಇವಾಗ ಆ್ಯಕ್ಚುಲಾಗಿ ಮಲಯಾಳಮ್ಮು ಮತ್ತು ಹಿಂದಿ ಮಾತಾಡ್ತಾ ಇದ್ದಾರೆ, ಇನ್ನು ಮಿಕ್ಕಿದ್ದು ಯಾವುದೂ ಮಾತಾಡಿಲ್ಲ.
ಸರ್, ನೈಟ್ ಶೂಟ್ ಅಂತ ಹೇಳ್ತಾ ಇದ್ರಿ, ಸೊ ಹೇಗಿತ್ತು, ಎಲ್ಲಿತ್ತು ಶೂಟು, ಯಾವ ಥರ ಅಂತ ಸರ್?
ಈ ನೈಟ್ ಶೂಟ್ ಅನ್ನೋದು ಒಂದು ತುಂಬ ದೊಡ್ಡ ತಲೆನೋವು. ಯಾಕೆಂತಂದರೆ 6 ಗಂಟೆಗೆ ಶೆಡ್ಯೂಲ್ ಸ್ಟಾರ್ಟ್ ಆಗುತ್ತೆ. ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ, 2 ಗಂಟೆಗೆ ಆ 6 to 2 ಒಂದು ಕಾಲ್ ಶೀಟ್ ಆಗುತ್ತೆ, 6 to 6 1.5 call sheet ಆಗುತ್ತೆ. ಬಟ್ 2ವರೆಗೂ ಹೆಂಗಾದರೂ ಅಡ್ಜಸ್ಟ್ ಮಾಡಿಬಿಡ್ಬೋದು. ಆ 2 ಆದಮೇಲೆ ಇದೆಯಲ್ಲ, ಅದು ತುಂಬ ಕಷ್ಟ. ಅದು ಇವ್ರು ಬೇರೆ ಬಂದು ಹೋಗಿ ಬಂದು ಹೋಗಿ ಬಂದು ಬನ್ನು ಟೀ ಬನ್ನು ಟೀ ಕೊಡ್ತಾ ಇರ್ತಾರೆ ಪ್ರೊಡಕ್ಷನಲ್ಲಿ. ಅದೇನಾಗೋಗುತ್ತೆ, ಮಾರನೇ ದಿನ ನಮಗೆ ಈ ಸಿಸ್ಟಮೇ ಸೆಟ್ ಆಗಲ್ಲ. ಅದು ನಾವು ಮಲಗೋದು ಯಾವಾಗ, ನಾವು ಅಲ್ಲಿಂದ ಹೋಗಿ ಮಲಗೋ ಅಷ್ಟೊತ್ತಿಗೆ ಒಂದು 5, 5:30, 6 ಗಂಟೆ ಆಗೋಗ್ಬಿಡುತ್ತೆ. ಅದು ನಿದ್ದೆ ಬರೋಲ್ಲ. ಬಟ್ ತಿರ್ಗಾ ನಾವು ಮಧ್ಯಾಹ್ನ ಎಲ್ಲ ಮಲಗಿ ಇದಕ್ಕೆ ಪ್ರಿಪೇರ್ ಆಗಿ ಬರಬೇಕು. ಈ ನೈಟ್ ಅಂದರೆ ಅದು ಹಂಗೆ. ಬಟ್ ಆದರೆ ವಿಷುವಲಿ ಸ್ಟನ್ನಿಂಗ್ ಆಗಿರುತ್ತೆ. ಯಾಕಂದರೆ ನಿಮಗೆ ಒಂದು ಭಯ ಪಡಿಸ್ಬೇಕು ಜನಕ್ಕೆ ಅಂದರೆ ಬೆಳಕಲ್ಲಿ ಭಯ ಪಡ್ಸೋಕ್ಕಾಗಲ್ಲ. ಅವ್ರು ಎಷ್ಟೇ ಧೈರ್ಯ ಪುಕ್ಕುಲರಾಗಿದ್ರು ಧೈರ್ಯವಂತವಾಗಿರ್ತಾರೆ. ರಾತ್ರಿಲಿ ಒಂದು ಸುಮ್ಮನೆ ಸರ್ಪರ್ ಸರ್ಪರ್ ಅಂತ ಸೌಂಡ್ ಬಂದ್ರೂ ಸಾಕು, ಯಾಕೋ ಹಿಂಗೆ ಏನು ಬಂತು ಅನ್ನೋದೊಂದು ಚೆಕ್ ಅಂತ ನೋಡ್ತಾರೆ. ಸೊ ಆ ಥರ ನೈಟ್ ಇಫೆಕ್ಟು ಇದರಲ್ಲಿ ಮೋಸ್ಟ್ ಎಫೆಕ್ಟಿವ್ ಆಗಿದೆ.
ಸರ್, ನೀವು ಹೇಳ್ತಿದ್ರಿ ಎಲ್ಲರೂ ಚೂರು ಸೌಂಡ್ ಆದರೂ ಭಯ ಆಗುತ್ತೆ, ಆ ಥರ ಏನಾದರೂ ಆಗಿತ್ತಾ ಸರ್?
ಖಂಡಿತ ಆಗುತ್ತೆ ಮೇಡಮ್. ಇವರು ನಮ್ಮ ಸಿನಿಮಾದವ್ರು ಹೆಂಗೆ ಅಂತಂದರೆ, ಅವ್ರಿಗೆ ಇದೇ ಇಲ್ಲ, ಭಯ ಅನ್ನೋದೇ ಇಲ್ಲ. ಈಗ ಸ್ಮಶಾನದಲ್ಲಿ ಶೂಟಿಂಗ್ ಮಾಡಿರೋದು ಎಷ್ಟೋ ಪಿಕ್ಚರ್ ನೋಡಿದ್ದೀನಿ, ಅವರು ಗೋರಿ ಮೇಲೆಲ್ಲ ನಿಂತ್ಕೊಂಡು ಲೈಟ್ ಹಾಕ್ತಾ ಇರ್ತಾರೆ. ಸೊ ಅವ್ರಿಗೆ ಅದು ಇದು. ಆಮೇಲೆ ಈಗ ಈ ತುಂಬ ತಿಕ್ ಬುಷಸ್ಸು ಅಲ್ಲೆಲ್ಲ ಇರುತ್ತೆ. ಅಲ್ಲಿ ನಮಗೇನಂತಂದರೆ ಈ ಡಿಸ್ಕವರಿ ಚಾನಲ್ ತುಂಬ ನೋಡೋದು ನಾನು, ಆ ರ್ಯಾಟಲ್ ಸ್ನೇಕ್ದು ಒಂದು ಸೌಂಡ್ ಇದೆ ಅನ್ನುತ್ತಾ ಇರುತ್ತೆ. ನನಗೆ ಆ ಥರ ಬಂದರೆ ಅದು ಹಾವೇನೋ ಅನ್ನೋ ಥರ ಭಯ ಇರುತ್ತೆ. ಈ ಥರದ್ದೆಲ್ಲ ಅಲ್ಲಿ ಇರುತ್ತೆ. ನಾನು ಅದಕ್ಕೆ ಏನು ಮಾಡ್ತಾಯಿದ್ದೆ, ಸೇಫ್ಟಿಗೆ ಸುತ್ತಲೂ ಬೆಂಕಿ ಹಾಕಿಸ್ಕೊಂಡು ಕೂತ್ಕೊಂಡ್ಬಿಡ್ತಾಯಿದ್ದೆ. ಸೊ ಅದು ಮಾಡಿದ ಶೂಟಿಂಗು ಕೂಡ ಚಳಿಗಾಲದಲ್ಲೇ ಒಂಥರ ಎಕ್ಸ್ಪೀರಿಯೆನ್ಸು ಮತ್ತು ವಿಭಿನ್ನವಾದಂಥ ಎಕ್ಸ್ಪೀರಿಯೆನ್ಸ್. ನಾನು ಇಷ್ಟು ದಿವಸ ಇಷ್ಟು ಲಾಂಗ್ ಡ್ಯೂರೇಷನಲ್ಲಿ ನೈಟ್ ಶೂಟ್ ಯಾವುದು ಮಾಡಿಲ್ಲ. ಮಾಡಿರ್ಬೋದು ಒಂದು 4 ದಿನ, 5 ದಿನ, 6 ದಿನ ಮ್ಯಾಕ್ಸಿಮಮ್ ಮಾಡ್ಬೋದು. ಇದು 32 ಡೇಸ್ ಬರೀ ನೈಟೇ ಇದೆ.
ಸೊ ಒಂದು ಕಡೆ ಶೂಟ್ ಆಯಿತು ಸರ್, ಇನ್ನೊಂದು ಕಡೆ ಸಾಂಗ್ಸ್ ಇರ್ಬೋದು, ಫೈಟ್ ಇರ್ಬೋದು, ಯಾವ ಥರ ಇದೆ ಸರ್? ಏನಾರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಇದೇ ಥರ ಇದೆ ಅಂತ?
ಮೇಡಮ್, ಹಂಗಲ್ಲ ಈ ಪಿಕ್ಚರ್ ಇದು. ಇದು ಬಂದು ಒಂದು ವಾಮಾಚಾರದ ಬಗ್ಗೆ ಇರೋದ್ರಿಂದ ಇದ್ರಲ್ಲಿ ಫೈಟ್ ಅಂತ ಎಲ್ಲ ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಈ ಸ್ವಲ್ಪ ಕ್ಯಾರೆಕ್ಟರ್ಸ್ಗಳು ಅಲ್ಲಿ ಬಂದು ತಗ್ಲಾಕೊಂಡಿರೋದ್ರಿಂದ ಆ ಭಯದ ವಾತಾವರಣ, ಅವ್ರಿಗೆ ಆಗುವಂಥ ಎಕ್ಸ್ಪೀರಿಯೆನ್ಸು ಜನಕ್ಕೆ ಲಾಫ್ಟರ್ ಬರ್ತಾ ಇರುತ್ತೆ, ಆ ಥರ ಇದೆ. ಮತ್ತು ಹೋಗ್ತಾ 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 ಒಂದು ಬೇರೆ ಒಂದು ಆಯಾಮಕ್ಕೆ ಈ ಪಿಕ್ಚರ್ ರೀಚ್ ಆಗುತ್ತೆ.